ಆ, ನಿಮಗೆ ಹಾಗೂ ಚಿಕ್ಕಮಗಳೂರು ಶಾಸಕರಿಗೆ ಬಿ ಜೆ ಪಿಯವರು ನೂರು ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ, ಅಪ್ರೋಚ್ ಆಗಿದ್ದಾರೆ, ಅದಕ್ಕೆ ಪೂರಕವಾದ ಆಡಿಯೋ ವಿಡಿಯೋ ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಇದಾವೆ ಅಂತ ಹೇಳ್ತಿದ್ದಾರೆ. ನಿಮ್ಮದು ಸ್ಪಷ್ಟೀಕರಣ ಏನು?
ನಮಗೆ ಯಾವುದೇ ದುಡ್ಡಿನ ಆಮಿಷ ಬಂದಿಲ್ಲ. ಆ್ಯಸ್ ಫಾರ್ ಆಸ್ ಅವ್ರಿಗಿದ್ದವ್ರಿಗೆ ಅವ್ರು ಬಂದಿದ್ದು ನನಗೆ ಅದು ಐಡಿಯಾ ಇಲ್ಲ. ಮತ್ತು ದುಡ್ಡಿಗಿನ ಆಮಿಷಕ್ಕೆ ಒಳಪಟ್ಟು ಹೋಗುವಂಥ ವ್ಯಕ್ತಿನೂ ಅಲ್ಲ. ಹಂಗೆ ಒಂದು ಫ್ರೆಂಡ್ಶಿಪ್ನಾಗ ಲಾಂಗ್ ಬ್ಯಾಕ್ ಒಂದು ಒನ್ ಇಯರ್ ಒಳಗಡೆ ಹಂಗೆ ಒಂದು ಕಾಂಟ್ರ ಇದಾಗಿತ್ತು. ಅದನ್ನು ನಮ್ಮ ಪಕ್ಷದ ಹಿರಿಯರಿಗೆ ಅದು ಗಮನಕ್ಕೂ ತಂದೇನೆ, ಆಗ ತಗೊಂಬಂದಿದ್ದೆ, ಈಗಲ್ಲ. ಇವತ್ತಿಗೂ ಬದ್ಧದೆವು, ಸರ್ಕಾರದ ಪರವಾಗಿದ್ದೆವು, ಸಿದ್ದರಾಮಯ್ಯ ಪರವಾಗಿರ್ತೇವೆ, ಪಕ್ಷದ ಪರವಾಗಿರ್ತೇವೆ. ಯಾಕಂದ್ರೆ ಒಂದು ನೂರ ಮೂವತ್ತೈದು ಸೀಟುಗಳನ್ನ ಕ್ಲಿಯರ್ ಮ್ಯಾಂಡೇಟ್ ಆಗಿ ಜನರು ನಮ್ಮನ್ನು ಕೊಟ್ಟಾಗ ಅದನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಕ್ರಿಯೆ ನಡೆದೈತಿ. ಮೊದಲನೇ ದಿನದಿಂದ ಹಿಡ್ಕೊಂಡು ಇವತ್ತಿನವರೆಗೂ ನಾನಾ ಥರದ ನಾನಾ ಮಂದಿಗೆ ಆಮಿಷಗಳಾಯ್ತು, ಏನೇನೋ ಪ್ಲೀಸ್ ಮಾಡುವಂಥದ್ದು ನಡೆದೈತಿ. ಅದು ನಡೀತಾ ಇರ್ತೈತಿ. ಆದ್ರೆ ಪಕ್ಷದ ಅಥವಾ ಸರ್ಕಾರದ ಇದಕ್ಕೆ ಸುಭದ್ರವಾಗಿ ಐತಿ, ನಾವು ಆ ಪರವಾಗಿ ನಿಂದಿರ್ತೇವೆ, ಅದ್ರಾಗ ಏನು ನೋ ಚೇಂಜಸ್.
ಅಂದ್ರೆ ಹಿಂದೆ ಒಂದು ವರ್ಷದಿಂದ ಏನು ಆಫರ್ ಮಾಡಿದ್ರು ಸರ್?
ಇಲ್ಲ, ಇದು ಸರ್ಕಾರ ಸ್ಥಿರ ಒಳ್ಳೇದಲ್ಲ, ನಮ್ಮ ಜೊತೆ ಕೂಡ್ರಿ ಅಂತ ಅನ್ನುವಂಥದ್ದು ಬಂದಿತ್ತು. ಆ ಸರ್ಕಾರ ನಡೀದಿದ್ರೆ ಮ್ಯಾಂಡೇಟ್ರಿ ಯಾಕೆ ಬರ್ತೈತಿ ಅಷ್ಟು.
ಹ್ಞೂ
ಆಗ ಹೇಳಿ ನಾ ವೆರಿ ನೆಕ್ಸ್ಟ್ ಮಿನಿಟ್ ಅವ್ರಿಗೆ ಆನ್ಸರ್ ಮಾಡಿ ಅದನ್ನು ನಮ್ಮ ಮುಖಂಡರ ಗಮನಕ್ಕೆ ತರುವಂಥದ್ದು ಕೆಲಸ ಮಾಡಿದ್ವಿ.
ಅದರ ಬೈಟ್ ತಗೋತೀನಿ.
ಈಗ ಸ್ಥಿರವಾದ ಸರ್ಕಾರ ಐತಿ, ಅದನ್ನ ಕೆಡವಕ್ಕೆ ಈ ಥರ ಪದೇ ಪದೇ ಅಟೆಂಪ್ಟ್ ಮಾಡ್ತೀವಿ.
ಐವತ್ತು ತಗೊಂತ ಐವತ್ತು.
ಇವೆಲ್ಲ ನಡೆಯವು, ಬಿಗಿನಿಂಗ್ದಿಂದ ಐತಿ, ಇನ್ನು ಮುಂದೂ ಇರ್ತೈತಿ ಅದು.
ಹಾಂ
ಬಟ್ ಬಹುತೇಕ ನಾ ನನ್ನ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಬಹುತೇಕ ಎಲ್ಲ ಭಾಳಷ್ಟು ಜನ ಹೊಸಬ್ರದವು, ಹೊಸಬ್ರಂದ್ರೆ ಫಸ್ಟ್ ಟೈಮ್ ಬಂದವರು
ಹಾಂ ಫಸ್ಟ್ ಟೈಮ್.
ಹೊಂಟಾರು, ತೊಗೊಂಡು ವ್ಯಾಪಾರದಾಗ.
ಫರ್ಮ್ ಅದಾರ. ಹೊಸಬರು ಇದ್ದರೂ ಕೂಡ they are very firm.
ಹ್ಞೂ
ಅದಕ್ಕೆ ಅದ್ರಾಗ ಯಾರೂ ಈಲ್ಡ್ ಆಗುವಂಥ ಪ್ರಶ್ನೆ ಇಲ್ಲ, ಈಲ್ಡ್ ಆಗೋದೂ ಇಲ್ಲ.
ಹ್ಞೂ.
ಈ ಗ್ಯಾರಂಟಿ ಯೋಜನೆಗಳಿಂದ ಅನುದಾನಗಳು ಬರ್ತಿಲ್ಲ, ಹಿಂಗೆ ಶಾಸಕರು ಸಹಜವಾಗಿ ಅಸಮಾಧಾನ ಇದೆ, ಅದನ್ನ ಇವ್ರು ಬಂಡವಾಳ ಮಾಡ್ಕೊಂಡು ಆಫರ್ ಮಾಡ್ತಿದ್ದಾರೆ.
ನೋಡ್ರಿ, ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವೆ.
ಹಾಂ
ಆ್ಯಸ್ ಫಾರ್ ಆಸ್ ಮಾ ನನಗಿದ್ದಾಗ ನಮ್ಮ ನಾ ನಮಗೆ ತೃಪ್ತಿ ಇದೆ.
ನಿಮ್ಮ ಕ್ಷೇತ್ರ.
ನನಗೆ ಅನುದಾನದಲ್ಲಿ ನನ್ನ ಕ್ಷೇತ್ರಕ್ಕೆ ನಾ ಅಂತಂದ್ರೆ ನಾ satisfied with whatever I got.
ಹಾಂ, ಈಗೇನಂದ್ರೆ ನಿಮ್ಮ
ಮುಂದೆ ಮಾಡಿಕೊಡ್ತೇವೆ ಅಂತಂದರು, ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ.
ಅಂದ್ರೆ ಹೋಗಲ್ಲ ನೀವೇನು?
ಏ ನೋ ನೋ ಚಾನ್ಸ್, ನೆವರ್.
ಹಾಂ, ಅದ ಅದ ಅಲ್ಲ, ಇನ್ನೊಮ್ಮೆ ಈ ಥರ ಭಾಳಷ್ಟು ಆಮಿಷ ಗಿಮಿಷ ಕ್ಷೇತ್ರದ್ದೆಲ್ಲ ದೃಷ್ಟಿಯಿಂದ, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿ.
ನಾವು ಹೋಗ್ತಾನಂತ ಎಲ್ಲಿ ಹೇಳಿದ್ದೇನೆ? ನೋ ನೋಡ್ರಿ, ಆಮಿಷಿಗೆ ಆಮಿಷಿಗಂತಿ ಒಗ್ಗವನ ಅಲ್ವೇ ಅಲ್ಲ ನಾ.
Correct
That is second part.
Correct.
ಈ ನಮ್ಮದಾದಂಥ ಒಂದು ಇತಿಹಾಸ ಐತಿ.
ಹ್ಞೂ ಹ್ಞೂ
ಆಮಿಷ ಆಮೇಲೆ ಹೋಗೋ ಮಂದಿ ಇದಲ್ಲ ನಮ್ಮದು.
ಹ್ಞೂ
ಬಟ್ ನಾವು ಎಲ್ಲೈತೆ, ನಮಗೆ ಯಾವ ಪಾರ್ಟಿದಿಂದ ಇದೀವೋ ನಾವು ಅಲ್ಲಿ ಇರುವಂಥ ಕೆಲಸ ಮಾಡ್ತೇವೆ, ಅವ್ರು ಸಪೋರ್ಟ್ ಮಾಡುವಂಥದ್ದು ಮಾಡ್ತೇವೆ.
ಹ್ಞೂ ಎಸ್, thank you.